ಮರಳಿ ಬಾ ಎದೆಯ ಪದ್ಯವೆ ಇದು ಡಾಕ್ಟರ್ ತನುಶ್ರೀಯವರು ರಂಗರೂಪದಲ್ಲಿ ಪರಿಕಲ್ಪಿಸಿರುವ ಏಕವ್ಯಕ್ತಿ ಕಾವ್ಯರೂಪ ರಂಗಪ್ರಯೋಗ. ಇದೊಂದು ಕಾವ್ಯ, ಸಂಗೀತ, ಅಭಿನಯಗಳ ಅಪರೂಪದ ಸಂಗಮ. ಇದರಲ್ಲಿ ಬರುವ ಎಲ್ಲ ಸಂಭಾಷಣೆಗಳನ್ನು ಖ್ಯಾತ ಕವಯತ್ರಿದ್ವಯರಾದ ಸಂಧ್ಯಾರಾಣಿ ಮತ್ತು ಬಿ ವಿ ಭಾರತಿಯವರ ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ ಎಂಬ ಕವನ ಸಂಕಲನದ ಆಯ್ದ ಕವನಗಳ ಆಯ್ದ ಸಾಲುಗಳನ್ನು ಪೋಣಿಸಿ ಹೆಣೆಯಲಾಗಿದೆ. ರಂಗದ ಮೇಲೆ ಪ್ರಸ್ತುತಪಡಿಸಲಿರುವ ಎಲ್ಲ ಗೀತೆಗಳನ್ನು ಸ್ವತಃ ಡಾಕ್ಟರ್ ತನುಶ್ರೀಯವರೇ ರಚಿಸಿದ್ದಾರೆ. ಒಟ್ಟಿನಲ್ಲಿ ತ್ರಿಮೂರ್ತಿ ಕವಯತ್ರಿಗಳ ಭಾವವೈಭವವನ್ನು ರಂಗದ ಮೇಲೆ ಒಟ್ಟಿಗೇ ಶ್ರೀಯುತ ನಾರಾಯಣ ಭಾಗವತ್ ಸರ್ ರವರ ನಿರ್ದೇಶನದಲ್ಲಿ ಸವಿಯುವ ಸೌಭಾಗ್ಯ ನಮ್ಮದು. ಹೆಣ್ಣನ್ನು ಕುರಿತ ಗಂಡಿನ ತಿಳಿವು ಮತ್ತು ಗಂಡನ್ನು ಕುರಿತ ಹೆಣ್ಣಿನ ಎಚ್ಚರ, ಇವುಗಳ ಆಚೆಗೆ ನಿರಂತರವಾಗಿ ಅಂಟು ನಂಟಿನ ಬಳ್ಳಿ ಚಿಗುರುತ್ತಲೇ ಇರುವ ಚೋದ್ಯವೇ ಈ ಕಾವ್ಯರಂಗದ ಪಯಣವಾಗಿದೆ. ಪ್ರೀತಿ, ಪ್ರೇಮ, ಪ್ರಣಯ, ವಿರಹ ಇತ್ಯಾದಿ ಹೆಣ್ಣಿನ ವ್ಯಕ್ತಿತ್ವದ ಅನಂತ ಸಾಧ್ಯತೆಗಳನ್ನು ಅನೂಹ್ಯ ರೂಪಗಳ ಕವಿತೆಗಳ ರೂಪದಲ್ಲಿ ಬಣ್ಣ ಹಚ್ಚಿ ಡಾಕ್ಟರ್ ತನುಶ್ರೀಯವರು ರಂಗದ ಮೇಲೆ ವಿಭಿನ್ನ ವಿನೂತನ ಪ್ರಯೋಗದ ಮೂಲಕ ಉಣಬಡಿಸಲಿದ್ದಾರೆ. ಇಲ್ಲಿ ಸ್ತ್ರೀಯ ಉತ್ಕಟತೆ, ಎಚ್ಚರ, ಪ್ರಾಮಾಣಿಕ ನಿಷ್ಠುರತೆ, ಸಮಚಿತ್ತ, ವಿಶ್ಲೇಷಣೆ, ಅಗಲಿಕೆಯ ನೋವು, ಗಂಡಿನ ಗೈರಿನಿಂದ ಉಂಟಾಗುವ ವಿರಹ, ಕನಸು, ಕಣ್ಣೀರು, ಹೀಗೆ ಎಲ್ಲ ಅನುಭವಗಳನ್ನು ಕಾವ್ಯರಂಗದಲ್ಲಿ ಪ್ರಸ್ತುತಪಡಿಸಲಾಗಿದೆ. ಹೆಣ್ಣು ಗಂಡು ಪ್ರಕೃತಿಯ ನಿಯತಿಯಂತೆ ಜೊತೆಗೂಡಿ ನಡೆಸಬೇಕಾದ ಪಯಣವನ್ನು ಹಂಬಲಿಸುವ, ಹಾಗೆಯೇ ಅದರಾಚೆಗೂ ಅವರವರ ಅಸ್ಮಿತೆಯನ್ನು ಉಳಿಸಿ ಬೆಳೆಸುವ ಆಶಯ ಈ ಪ್ರಯೋಗದ್ದು.
ನಿಲ್ಲು.
ಮೆಲ್ಲ ಮೆಲ್ಲ ಹೆಜ್ಜೆಯ ನಿಕ್ಕಿ, ಮೆಲ್ಲ ಮೆಲ್ಲ ಹೆಜ್ಜೆಯ ನಿಕ್ಕಿ, ಕದ್ದು ಬರಲು ನೆನಪು ಮತ್ತೆ ಹೆಪ್ಪುಗಟ್ಟಿದ ಗುಡಿನ ಮೌನ ಚಿಲುಮೆ ಸುರಿಯದೆ.
ಬೇಡ ಬೇಡ ಎಂದರೂ ನೋವಿನ ಕತೆ ನಾಲಿಗೆಗೆ ಬರುತ್ತಿದೆ. ವಸಂತ ಬರುವುದಕ್ಕೆ ಮುನ್ನವೇ ವಸಂತ ಬರುವುದಕ್ಕೆ ಮುನ್ನವೇ ಶಿಶಿರ ದಾಳಿ ಇಟ್ಟಿದೆ.
ಎದೆಯ ಸುಳಿ ಬುರ ಬುರನೆ ತಿರುಗಿ, ಎದೆಯ ಸುಳಿ ಬುರ ಬುರನೆ ತಿರುಗಿ, ಬೀಸು ಬಿರುಗಾಳಿ ಹೊಸೆದು ಅದರುತ್ತಿದೆ ಕೂಡಬೇರು ನವಿಲು ನಿಲ್ಲದೆ. ಮೆಲ್ಲ ಮೆಲ್ಲ ಹೆಜ್ಜೆಯ ನಿಕ್ಕಿ ಕದ್ದು ಬರಲು ನೆನಪು ಮತ್ತೆ.
ನನಗೆ ಇನ್ನೂ ನೆನಪಿದೆ, ಆ ನಡು ಮಧ್ಯಾಹ್ನ ಎದುರೆದುರು ಕುಳಿತ ನಾವು ಕವಿದ ಮೋಡ, ಜಿಟಿ ಜಿಟಿ ಮಳೆ, ಚೂರು ಮಾತು, ಇಷ್ಟೇ ಇಷ್ಟು ನಗು, ಇದ್ದಲ್ಲಿಯೇ ಸ್ವರ್ಗ ಸೃಷ್ಟಿಸಿಕೊಳ್ಳೋದು ಎಷ್ಟು ಚಂದವಲ್ವಾ? ಒಂದಾಗಬೇಕೆಂದು ನಮ್ಮಿಬ್ಬರಲ್ಲಿ ಯಾರೂ ಎಣಿಕೆ ಹಾಕಿಟ್ಟಿರಲಿಲ್ಲ. ಅವನೆದುರು ಕುಳಿತ ನಾನು, ಎದೆ ಬಗೆಯುವ ನೋಟದ ಅವನು, ಯಾವ ಕ್ಷಣದಲ್ಲಿ ಎದ್ದು ನಡೆದರು ಒಬ್ಬರೊಳಗೊಬ್ಬರು ಗೊತ್ತೇ ಆಗಲಿಲ್ಲ.
ಆ
ಕೈ ಬೆರಳ ಹಿಡಿದು ಪಗಡೆಯಾಡಿದವನು ಮೈ ತುಂಬ ನವಿಲುಗರಿ ಬಿಟ್ಟು ಹೋಗಿದ್ದಾನೆ. ಈ ಪ್ರೀತಿಸುವ ಗಳಿಗೆಗಳೇ ಎಷ್ಟು ವಿಚಿತ್ರ. ಹಿಂಡಿ ಹೀರಿ ಹಿಪ್ಪೆ ಮಾಡಿದಷ್ಟು ಅರಳುತ್ತಲೇ ಇರುತ್ತೇವೆ. ಗೆದ್ದೆವೋ ಸೋತೆವೋ ಎನ್ನುವ ಲೆಕ್ಕವಿಡದೆ ಕಾದಾಡುತ್ತೇವೆ, ಮತ್ತರಾಗುತ್ತೇವೆ, ಮತ್ತೆ ಮತ್ತೆ ಉನ್ಮತ್ತರಾಗುತ್ತೇವೆ.
ಜೋಡು ಜೋಡು ಮೇಘ ಸರಿ ಸೋಸಿ ಬರುವ ಕಾಂತಿ ಕಿರಣ, ಜೋಡು ಜೋಡು ಮೇಘ ಸರಿ ಸೋಸಿ ಬರುವ ಕಾಂತಿ ಕಿರಣ, ಆಸೆ ಅರಳು ಮನದ ತುಂಬ ಭ್ರಮೆಯು ತಿಳಿಯದೆ.
ಅಲ್ಲಿ ಎಲ್ಲೋ ಹನಿವ ಸದ್ದು, ಇಲ್ಲಿಗಾರು ಎದೆಯ ಬಯಕೆ. ಇಷ್ಟು ಪಸೆ ಅಷ್ಟು ಪ್ರೀತಿ ಚಿಗುರಬಾರದೆ.
ಚಿಗುರ ಬಾರದೆ. ಲೆಕ್ಕ ಲೆಕ್ಕ ಎಂದಾಕ್ಷಣ ನೆನಪಾಗುತ್ತಿದೆ. ಲೆಕ್ಕವನ್ನು ಅತೀವ ಪ್ರೀತಿಸುವ ನಾನು ಒಂದಿಷ್ಟು ಲೆಕ್ಕ ಬಾರದ ಅವನೊಡನೆ ಹೆಣಗಾಡುವ ಕಷ್ಟ ಅಷ್ಟಿಷ್ಟಿರಲಿಲ್ಲ. ಸಣ್ಣ ಸಣ್ಣ ಹೂಡಿಕೆಗೂ ಅವನು ಸುಖದ ಮಿತಿ ಮೀರಿದ ಬಡ್ಡಿ ಕೊಡುತ್ತಾ, ಲೆಕ್ಕಶಾಸ್ತ್ರದ ಮೂಲ ನಿಯಮಗಳನ್ನೇ ಗಾಳಿಗೆ ತೂರುತ್ತಾ ಬುಡಮೇಲಾಗಿಸುತ್ತಾ, ಉಹ್, ಆ ಉಡಾಳ ಒಟ್ಟಿನಲ್ಲಿ ಲೆಕ್ಕ ತಾಳೆಯಾಗಲೇ ಬಿಡುತ್ತಿರಲಿಲ್ಲ.
ತುದಿ ಬೆರಳ ನವಿರು ಆಟಕ್ಕೆ ನಿಮಿರ ಬಯಸಿದೆ ಮನವು, ತುದಿ ಬೆರಳ ನವಿರು ಆಟಕ್ಕೆ ನಿಮಿರ ಬಯಸಿದೆ ಮನವು. ಅಪ್ಪುಗೆಯ ಅಂಟು ಕಾವಿಗೆ ಉಬ್ಬಿ ಕಾದಿದ ತನುವು, ಕಿವಿಯ ಮರೆಯಲಿ ಸುಳಿವ ಉಸಿರಿಗೆ ಮಿಂಚು ತಾಕಿದ ಪುಳಕ, ಕೊರಳ ಹೊರಳ ಬಿಸು ಪಸವರಿಗೆ ಕರಗಿ ಸುರಿಯುವ ತವಕ. ಆ
ನೀನು ನಿನ್ನ ಕಾವ್ಯದೊಂದಿಗೆ ಬದುಕಿಕೋ ಹೋಗು.
ನಿಲ್ಲು! ಪ್ರೇಮವೊಂದು ಹಠಾತ್ತಾಗಿ ಯಾಕೆ ಮುಗಿದು ಹೋಯಿತು? ಜಗಳವಿಲ್ಲದೆ, ಕದನವಿಲ್ಲದೆ, ಒಣಗಿದ ಎಲೆಯೊಂದು ಕಳಚಿ ಬೀಳುವಷ್ಟೇ ಸುಲಭವಾಗಿ ಒಣಗಿದ ಎಲೆಯಂತೆ ಸುಮ್ಮನೆ ಅಂಟಿಕೊಂಡಿದ್ದನೇನೋ ಅವನು. ನೆಪದ ತುಸು ಗಾಳಿಗೆ ಉದುರಿಯೇ ಬಿಟ್ಟ. ಪ್ರೇಮ ಹುಟ್ಟುವುದು ಸುಲಭ, ಉಳಿಯಬೇಕೆಂದರೆ ಮಾತ್ರ ಒಂದು ಆರ್ದ್ರಗೊಳಿಸುವ ನೆನಪುಗಳಿರಬೇಕು, ಇಲ್ಲವೇ ಬೆಸೆಯುವ ಸುಂದರ ಕನಸುಗಳಾದರೂ ಇರಬೇಕು.
ವಿರಹದಗ್ನಿಯ ಉರಿಯು ಹಬ್ಬಿದೆ ಧಗಧಗಿಸಿ ನರನಾಡಿಯ, ವಿರಹದಗ್ನಿಯ ಉರಿಯು ಹಬ್ಬಿದೆ ಧಗಧಗಿಸಿ ನರನಾಡಿಯ, ಹಲವ ಮೊಹರೆಯ ನಿತ್ತು ಮೆಲ್ಲನೆ ಕಂಪಿಸುವುದು ಈ ತಾಪವ, ಕಂಪಿಸುವುದು ಈ ತಾಪವ.
ಸಾಕು ಸಾಕು, ಈ ಹಾಳು ನೆನಪುಗಳಿಗೆ ಶಾಪವಾದರೂ ತಗುಲಬಾರದೆ. ಮನ ಪಟಲದಿಂದ ಜಾರಿ ಮರೆತು ಹೋಗಿಬಿಡಲೆಂದು. ಯಾಕೆ ಯಾಕೆ ಕಿಚ್ಚಿಡುತ್ತಾನೆ ಈ ಕಾಪಾಲಿ ಹೀಗೆ? ಬಿಗಿ ತಪ್ಪಿದರೆ ಮಂಜಾಗುತ್ತಾನೆ, ಮೈಯ ಬಳಸಿದರೆ ಬೂದಿಯಾಗುತ್ತಾನೆ, ಗುಡುಗುಡೆಯ ಹೊಗೆಯಾಗಿ ಉಸಿರಲ್ಲಿ ಪರಿಮಳವಾಗುತ್ತಾನೆ, ಜನರ ಗುಂಪಿನಲ್ಲಿ ಮೌನಿಯಾಗುತ್ತಾನೆ, ಸ್ಮಶಾನದಲ್ಲಿ ಕೂತು ಪ್ರೀತಿಯ ಮಾತುಗಳನ್ನಾಡುತ್ತಾನೆ, ಭಂಗಿಯಲ್ಲಿ ನನ್ನ ನೆನಪುಗಳಾಟುತ್ತಾ ಬೈರಾಗಿಯಾಗುತ್ತಾನೆ. ಬಿಟ್ಟು ಹೋದ ಎಂದು ಹೆಪ್ಪುಗಟ್ಟಿದಾಗ ತಂಗಾಳಿಯಲ್ಲಿ ನನ್ನುಸಿರ ಕಳಿಸಿ ಕೆನ್ನೆ ನೇವರಿಸುತ್ತಾನೆ. ಸ್ಥಿತಿಗಾಗಿ ನಾನು ಹೆಣಗುವಾಗ ಲಯವಾಗುವ ಸುಖವ ಕಲಿಸುತ್ತಾನೆ. ತಾಂಡವದಲ್ಲಿ ತಾಂಡವದಲ್ಲಿ ಬದುಕ ಲಯವ ತಿಳಿಸುತ್ತಾನೆ. ರಾಧೆಯಾದರೆ ರಥದ ಗಾಲಿಯಾಗುತ್ತಾನೆ, ಜಾನಕಿಯಾದರೆ ಹಚ್ಚಿಟ್ಟ ಬೆಂಕಿಯಾಗುತ್ತಾನೆ. ದೇಹದ ಹಂಗು ತೊರೆದು ಗೌರಿಯಾದಾಗ ನನ್ನಲ್ಲಿ ಅರ್ಥವಾಗುತ್ತಾನೆ. ಆತ್ಮಕ್ಕೆ ಆತ್ಮಕ್ಕೆ ಚನ್ನ ಮಲ್ಲಿಕಾರ್ಜುನನಾಗುತ್ತಾನೆ. ಯಾಕೆ ಯಾಕೆ ಕಿಚ್ಚಿಡುತ್ತಾನೆ ಈ ಕಾಪಾಲಿ ಹೀಗೆ?
ಎದೆಯ ಗೌಜಿನಲ್ಲಿ ಕರಗಿ ಕಳೆದು ಹೋಯ್ತೆ ನಿದನಿ, ಕರುಣೆ ಮರೆತ ನೋಟವನ್ನು ಕರೆಯುವುದುಂಟೆ ಕಂಬನಿ.
ಕರೆಯುವುದುಂಟೆ ಕಂಬನಿ. ಮೀರೆಯಾದಷ್ಟು ಸುಲಭವಲ್ಲ ರಾಧೆಯಾಗುವುದು. ನೇರಳ ಭ್ರಮಿಸಿದಷ್ಟು ಸುಲಭವಲ್ಲ ಬಿಸಿಲ ಭರಿಸುವುದು.
ಆ
ಅಯ್ಯೋ, ನೋಯಿಸುತ್ತವೆ ಎಲ್ಲ ನೆನಪುಗಳು. ಸುಟ್ಟು ಬಿಡಬೇಕು ಎಲ್ಲವನ್ನು. ಚಟ್ಟದ ಮೇಲೆ ಎಲ್ಲ ಹತ್ತಿ ಚಟ್ಟನೆ ಸುಳಿಯುವ ಮೂಳೆಗಳು ಇವೆ. ಸುಟ್ಟು ಬೂದಿಯಾಗಿಸಬೇಕು. ಎದೆ ಕೊರೆವ ಎಲ್ಲ ನೆನಪುಗಳನ್ನು. ಅವನು ಮುತ್ತಿಡುತ್ತಿದ್ದ ನನ್ನ ಗಲ್ಲ, ತುಟಿ, ಅವನು ಬಳಸುತ್ತಿದ್ದ ನನ್ನ ಕೈಗಳು, ಅವನು ಕೆದರುತ್ತಿದ್ದ ನನ್ನ ತಲೆಗೂದಲು, ಅವನಲ್ಲಿ ಬೆರೆಯುತ್ತಿದ್ದ ನನ್ನ ದೇಹ, ಅವನಾಡುತ್ತಿದ್ದ ಕೈಯ ಬೆರಳುಗಳು, ಅವನು ಓಡಾಡುತ್ತಿದ್ದ ಮನಸ್ಸಿನ ಒಳಕೋಣೆ, ಯಾವುದಂತ ಯಾವುದಂತ ಸುಟ್ಟು ಹಾಕಲಿ? ಒದ್ದೆ ಒದ್ದೆ ನೆನಪುಗಳ ಕಥೆಯೇ ಹೀಗೆ, ಹಸಿ ಕಟ್ಟಿಗೆಯಂತೆ ಸುಲಭಕ್ಕೆ ಹೊತ್ತಿ ಉರಿಯುವುದಿಲ್ಲ, ಉರಿಯೋದೇ ಇಲ್ಲ.
ಉರಿವ ದಾರಿಯಲ್ಲಿ ಅಲೆದು ದಣಿದ ನೋವು ನೆನಪಿದೆ. ಉರಿವ ದಾರಿಯಲ್ಲಿ ಅಲೆದು ದಣಿದ ನೋವು ನೆನಪಿವೆ. ಕಂಪನೆರೆದು ದಾಹ ತಣಿವ ಕಂಡು ಬಡಿತದೊಳಗೆ ತಪ್ಪಿ ಹೋದ ಕಿರುಕಡೆ, ಮುಂದಕ್ಕಿಟ್ಟ ಹೆಜ್ಜೆಗಳಿಗೆ ಜಾಡು ಮತ್ತೆ ಸಿಗುವುದೇ?
ಯಾಕೆ ನಾನ್ ಯಾಕೆ ಹಾರಿ ಹೋದ ಚಿಟ್ಟೆ ಅಂಗೈಲಿ ಉಳಿಸಿದ ಕ್ಷಣಗಳನ್ನ ನೆನೆಯುತ್ತಿದ್ದೇನೆ? ನೆನ್ನೆಗಳ ಊರಿನಲ್ಲಿ ಕಳೆದುಕೊಂಡ ನಾಳೆಗಳ ಹುಡುಕುತ್ತಿದ್ದೇನೆ. ಪ್ರೀತಿಗೆ ಕಾರ್ಯ ಕಾರಣ ಸಂಬಂಧವಿಲ್ಲ. ಕಾಲಕ್ಕೆ ಕಾಲಕ್ಕೆ ನೆನ್ನೆಗಳ ಹಂಗಿಲ್ಲ. ನನ್ನ ಅನುಭವಕ್ಕಷ್ಟೇ ಪಾಲುದಾರ ಅವನು. ಹೌದು, ನನ್ನ ಅನುಭವಕ್ಕಷ್ಟೇ ಪಾಲುದಾರ ಅವನು, ನಿರೀಕ್ಷೆಗಳಿಗಲ್ಲ. ಇದೇ ಇದೇ ಈ ಕ್ಷಣದ ಸತ್ಯ. ಅವನ ಹಾಡಿಲ್ಲದೆ ನಾನು ಸೈರಿಸಲಾರೆ ಎಂದು ನಂಬಿಬಿಟ್ಟಿದ್ದೆನಲ್ಲ, ಎಂತ ಮರುಳು!
ಗೆಳೆಯ, ನೀನಿಲ್ಲವೆಂದರೆ ನಿನ್ನ ನೆನಪುಗಳು ಬೇಡ, ನೀನಿಲ್ಲವೆಂದರೆ ನಿನ್ನ ಕನಸುಗಳು ಬೇಡ, ನೀನಿಲ್ಲವೆಂದರೆ ನಿನ್ನ ಹಾಡುಗಳು ಬೇಡ. ಹೋಗು, ಮತ್ತೆ ತಡೆಯಲಾರೆ.
ಎದೆಯಲರಿಗೆ ಮನದಲ್ಲಿಂದು ಏಕತಾನವು ಕೂಡಿದೆ. ಎದೆಯಲರಿಗೆ ಮನದಲ್ಲಿಂದು ತಾನವು ಕೂಡಿದೆ. ನಾದವೊಂದು ಹೊಸತು ಮಿಡಿದು ರಾಗ ತಾಳವ ತುಂಬಿದೆ.
ಬನ್ನಿ, ಬಾಚಿ ಅಪ್ಪುವೆ ಹೆಪ್ಪುಗಟ್ಟಿದ ಬದುಕುಗಳೇ, ನೀವು ದ್ರವಿಸಲೆಂಬಾಸೆ ಮತ್ತೆ ಹನಿಯಾಗಿ, ಸ್ವರವಾಗಿ, ರಾಗವಾಗಿ, ನನ್ನೆದೆಯ ಹಾಡಾಗಿ. ಮರಳಿ ಬಾ ಎದೆಯ ಪದ್ಯವೇ, ಮರಳಿ ಬಾ ಎದೆಯ ಪದ್ಯವೇ, ಮರಳಿ ಬಾ.
ಹೃದಯದೊಳಗೆ ಸೇರಿ ಹಾಡು ಹರಿಯಲಿ ಲಯದಲ್ಲಿ, ಹಾಡು ಹರಿಯಲಿ ಲಯದಲ್ಲಿ.